ಶಿಶಿರ್ ಮತ್ತು ತ್ರಿವಿಕ್ರಮ್ ಅವರ ಆಟಗಳು ಕೂಡ ಚೆನ್ನಾಗಿದೆ. ಒಂದು ಟಫ್ ಕಂಟೆಸ್ಟೆಂಟ್ ಅಂತ ನೋಡೋದಾದ್ರೆ ತ್ರಿವಿಕ್ರಮ್ ಅವರು ಮತ್ತೆ ಶಿಶಿರ್ ಅವರು ಕೂಡ ಅಷ್ಟೇ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಮತ್ತೆ ಈ ವಾರ ಶಿಶಿರ್ ಅವರು ನಾಮಿನೇಟ್ ಆಗಿದ್ದಾರೆ. ಸೊ ಹೀಗಾಗಿ ಅವರನ್ನ ಸೇವ್ ಮಾಡಬೇಕು. ಜಿಯೋ ಆಪ್ ಮೂಲಕ ವೋಟ್ ಮಾಡಿದ್ರೆ, ಜಾಸ್ತಿ ವೋಟ್ಸ್ ಗಳು ಬಂದ್ರೆ ಅವ್ರು ಖಂಡಿತ ಈ ವಾರ ಸೇಫ್ ಆಗ್ತಾರೆ. ಬಹುಶಃ ಇವರು ಫಿನಾಲೆಗೆ ಹೋಗೋದು ಗ್ಯಾರಂಟಿ ಸೇವ್ ಆಗಿ ಈ ವಾರ ಅಂತ ಹೇಳ್ಬೋದು. ಯಾಕೆಂದ್ರೆ ಶಿಶಿರ್, ತ್ರಿವಿಕ್ರಮ್ ಉತ್ತಮವಾದಂತಹ ಸ್ಪರ್ಧಿಗಳು, ಚೆನ್ನಾಗಿ ಪರ್ಫಾರ್ಮೆನ್ಸ್ ಟಾಸ್ಕ್ ವಿಚಾರದಲ್ಲಿ ನೀಡ್ತಾ ಇದ್ದಾರೆ. ಮತ್ತೆ ಸ್ಟ್ರಾಂಗ್ ಪ್ಲೇಯರ್ ಕೂಡ ಹೌದು ತ್ರಿವಿಕ್ರಮ್. ಜಾಸ್ತಿ ಜನ ಏನ್ ಹೇಳ್ತಾರೆ ಅಂದ್ರೆ ತ್ರಿವಿಕ್ರಮ್ ಅವರ ಮೇಲೆ ತುಂಬಾ ಜನ ಭರವಸೆ ಇಟ್ಕೊಂಡಿದ್ದಾರೆ. ಅವರ ಒಂದು ಆಟ ಆಗಿರ್ಬೋದು, ಫಿಸಿಕ್ ಮತ್ತೆ ಟಾಸ್ಕ್ ನಲ್ಲಿ, ಫಿಸಿಕಲ್ ಟಾಸ್ಕ್ ನಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡ್ತಾರೆ. ಜಿಮ್ ಬಾಡಿ ಬೇರೆ ಇದೆ, ಒಂದು ಬಲಶಾಲಿ ಆಗಿರುವಂತಹ ಕಂಟೆಸ್ಟೆಂಟ್. ಸೊ ಹೀಗಾಗಿ ತ್ರಿವಿಕ್ರಮ್ ಮೇಲೆ ತುಂಬಾನೇ ಹೋಪ್ಸ್ ಇದೆ. Sudeep ಸರ್ ಕೂಡ ಅಷ್ಟೇ ತ್ರಿವಿಕ್ರಮ್ ಅವರ ಮೇಲೆ ಕಂಪ್ಲೀಟ್ ಆಗಿ ಕಾನ್ಫಿಡೆನ್ಸ್ ಅನ್ನ ಇಟ್ಕೊಂಡಿದ್ದಾರೆ. ಮತ್ತೆ ಕ್ರಿಕೆಟ್ ತಂಡದಲ್ಲಿ ಅವರ ಒಂದು ಟೀಮ್ ನಲ್ಲಿ ತ್ರಿವಿಕ್ರಮ್ ಕೂಡ ಆಟ ಆಡ್ತಿದ್ರು. ಕ್ಯಾಪ್ಟನ್ ಅಂತಾನೆ ಕಿಚ್ಚ Sudeep ಅವ್ರನ್ನ ಕರೆಯೋದು ತ್ರಿವಿಕ್ರಮ್ ಅವ್ರ ಅಣ್ಣ ಅಂತ ಕೂಡ ಕರೀತಾರೆ. ಸೊ ಹೀಗಾಗಿ Sudeep ಸರ್ಗೆ ತುಂಬಾ ಕಾನ್ಫಿಡೆನ್ಸ್ ಇದೆ, ತ್ರಿವಿಕ್ರಮ್ ಫೈನಲ್ ಗೆ ಬರ್ತಾರೆ, ಟಾಪ್ 3 ಕಂಟೆಸ್ಟೆಂಟ್ ಆಗಿ ನಿಲ್ಲುವುದು ಗ್ಯಾರಂಟಿ ತ್ರಿವಿಕ್ರಮ್ ಅವ್ರು. ನಿಮ್ಗೆ ಅನ್ಸುತ್ತೆ, ತ್ರಿವಿಕ್ರಮ್ ಆಟ ಚೆನ್ನಾಗಿದೆಯಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.